ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಕನ್ನಡದ ನಿರೂಪಕಿಯಾಗಿ ಮಿಂಚುತ್ತಿರುವಂತಹ ನಟಿ ಅನುಪಮಾ ಗೌಡ ಅವರ ಬಗ್ಗೆ ಈ ವಿಡಿಯೋ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟು ವರ್ಷವಾದರೂ ನಾನು ಮದುವೆ ಆಗದೇ ಇರೋದಕ್ಕೆ ಆ ಸ್ಟಾರ್ ನಟ ಕಾರಣ ಎಂದು ಓಪನ್ ಟಾಕ್ ಆಗಿ ಹೇಳಿದ್ದಾರೆ ನಟಿ ಅನುಪಮಾ ಗೌಡ ಅವರು. ಖ್ಯಾತ ಧಾರಾವಾಹಿ ನಟಿ, ನಿರೂಪಕಿ ಹಾಗೂ ಬಿಗ್ ಬಾಸ್ ಸ್ಪರ್ಧೆಯಾಗಿ ಕಾಣಿಸಿಕೊಂಡಿದ್ದಂಥ ಅನುಪಮಾ ಗೌಡ ಅವರ ವಯಸ್ಸು ಮೂವತ್ತ್ಮೂರು ಆಗಿದ್ದರೂ ಮದುವೆ ಆಗಿಲ್ಲ. ಈ ಹಿಂದೆ ನಟಿ ಅನುಪಮಾ ಅವರು ಕಿರುತೆರೆ ನಟನನ್ನ ಪ್ರೀತಿಸಿ ಮದುವೆ ಆಗಲು ಕೂಡ ಮುಂದಾಗಿದ್ದರು. ಆದರೆ ಕೆಲವು ಕಾರಣಾಂತರಗಳಿಂದ ಕೊನೆ ಗಳಿಗೆಯಲ್ಲಿ ಪ್ರೀತಿಸಿ ದೂರವಾದರು ಅಂತಲೇ ಹೇಳ್ಬೋದು. ಕೊನೆಗೆ ಬ್ರೇಕಪ್ ಕೂಡ ಮಾಡಿಕೊಂಡ್ರು. ಹಾಗೆಯೇ ನಟಿ ಅನುಪಮಾ ಅವರು ಸಂದರ್ಶನಗಳಲ್ಲಿ ಸಾಕಷ್ಟು ಬಾರಿ ತಮ್ಮ ಬ್ರೇಕಪ್ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನು ಅನುಬಂಧ ಅವಾರ್ಡ್ಸ್ನಲ್ಲಿ ನಟ ಉಪೇಂದ್ರ ಅವರ ಬಳಿ ಮದುವೆ ಬಗ್ಗೆ ಮಾತನಾಡುವಾಗ ಅನುಪಮಾ ಅವರು, ನಾನು ಮದುವೆ ಆಗದಿರೋದಕ್ಕೆ ನೀವೇ ಕಾರಣ ಎಂದಿದ್ದಾರೆ. ಏನು ಹೀಗೆಲ್ಲ ಹೇಳ್ತಿದ್ದೀರಾ ಅಂತ ಕೂಡ ನಟ ಉಪೇಂದ್ರ ಅವರು ರಿಯಾಕ್ಟ್ ಮಾಡಿದ್ದಾರೆ. ಹೌದು ಸರ್, ನೀವು ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂದ್ರಿ, ಅದಕ್ಕೆ ನಾನಿನ್ನೂ ಮದುವೆ ಆಗಿಲ್ಲ ಅಂತ ನಟಿ ಅನುಪಮಾ ಗೌಡ ಅವರು ಕೂಡ ಹೇಳಿದ್ದಾರೆ. ಆ ಡೈಲಾಗ್ ಪುಸ್ತಕದ ಬದನೆಕಾಯಿ ಅಂತ ನಟ ಉಪೇಂದ್ರ ಅವರು ಕೂಡ ಅನುಪಮಾ ಗೌಡ ಅವರಿಗೆ ಪ್ರತ್ಯುತ್ತರವನ್ನು ನೀಡಿದ್ದಾರೆ. ಆದರೆ ನೀವು ಮದುವೆ ಆಗಿರೋದು ನನಗೆ ಹೊಟ್ಟೆ ಉರಿಯುತ್ತೆ ಅಂತಲೂ ಕೂಡ ಅನುಪಮಾ ಗೌಡ ಅವರು ಇಲ್ಲಿ ಉಪೇಂದ್ರಗೆ ಹೇಳ್ತಾರೆ. ನಿಮ್ಮ ಹೊಟ್ಟೆ ಉರ್ಸೋಕೆ ಅಂತಾನೆ ನಾನು ಮದುವೆ ಆಗಿದ್ದೇನೆ ಎಂದು ಕೂಡ ನಟ ಉಪೇಂದ್ರ ಅವರು ಇಲ್ಲಿ ಕೌಂಟರ್ನ ಕೂಡ ಕೊಡ್ತಾರೆ. ಇನ್ನು ನಿಮ್ಮ ಮದುವೆ ಯಾವಾಗ ಎನ್ನುವ ಪ್ರಶ್ನೆಗೆ ನಟಿ ಅನುಪಮಾ ಗೌಡ ಅವರು ನೋಡುವ ಎನ್ನುವ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಇವರ ಮದುವೆ ಯಾವಾಗ ಆಗುತ್ತೋ ಅಂತಲೂ ಕೂಡ ಕಾದು ನೋಡಬೇಕಾಗಿದೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿರೂಪಕಿ ಹಾಗೂ ನಟಿಯಾಗಿ ಕಾಣಿಸ್ಕೊಳ್ತಿರುವಂಥ ಅನುಪಮಾ ಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.